ದೇವಾಲಯ, ಕಾರ್ಣಿಕದ ಮಹಿಮೆಯ ಮೆರೆದ ದೇವಿ ಸನ್ನಿಧಿ ಇಲ್ಲಿಯ ಪರಿಸರ ಹಾಗೂ ಸುತ್ತಮುತ್ತಲಿನ ಭಕ್ತರನ್ನು ತನ್ನೆಡೆಗೆ ಆಕರ್ಷಿಸುತ್ತಾ ನಂಬಿದ ಭಕ್ತರ ಕೋರಿಕೆಯನ್ನು ನೆರವೇರಿಸಿದ ಸತ್ಯದ ತಾಯಿ ಈ ದುರ್ಗಾಂಬ.
ನಮಸ್ಕಾರ ಉಡುಪಿ. ನಾವು ಇವತ್ತು ಉಡುಪಿಯ ಹಿರಿಯಡ್ಕದ ಶ್ರೀ ದುರ್ಗಾ ಅಂಬಾಭವಾನಿ ದೇವಸ್ಥಾನ ಕುದಿಗ್ರಾಮ ಕೊಂಡಾಡಿ ಇಲ್ಲಿದ್ದೇವೆ. ಇವತ್ತು ನಾವು ಈ ದೇವಸ್ಥಾನದ ಈ ದೇವಿಯ ಸನ್ನಿಧಾನದಲ್ಲಿ ಪೂಜೆ ಮಾಡುವಂತಹ ಪ್ರಧಾನ ಅರ್ಚಕರು ಅವ್ರ ಜೊತೆ ಇದ್ದೇವೆ. ಅವರು ಈ ದೇವಸ್ಥಾನದ ವಿಶೇಷತೆ ಹಾಗೂ ಇಲ್ಲಿಯ ಮಹಿಮೆಯ ಬಗ್ಗೆ ನಮ್ಮ ಜೊತೆ ಅವರ ವಿಚಾರ ವಿನಿಮಯ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಹೆಸರು?
ಮಧುಕರ್ ಅಂತ. ನಮಸ್ಕಾರ.
ನಮಸ್ಕಾರ.
ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣ ನಮಸ್ತೆ ದುರ್ಗಾ ಅಂಬಾ ಭವನ್ಯೇ ನಮಃ. ಭಕ್ತಾದಿಗಳು ವಿಶೇಷವಾಗಿ ಬರುವುದೇನೆಂದರೆ ಇಲ್ಲಿಯ ಆ ತಾಯಿಯಲ್ಲಿ ಯಾವ ರೀತಿಯ ಒಂದು ಆ ಬೇಡಿಕೆಯನ್ನು ಇಟ್ಕೊಂಡಿರ್ತಾರ ಅದಕ್ಕೆಲ್ಲ ಅವರಿಗೆ ಆ ಜಯಪ್ರದ ಆದದ್ದ ಆ ಸನ್ನಿವೇಶಗಳು ಕೆಲವೆಲ್ಲ ಉಂಟು.
ಖಂಡಿತ
ಅದಕ್ಕಾಗಿ ವಿಶೇಷವಾಗಿ ಅವರು ಅವರಾಗಿ ತನ್ನಲ್ಲಿ ಬಂದು ವಿಶೇಷವಾಗಿ ತಾಯಿಯಲ್ಲಿ ಪ್ರಾರ್ಥನೆ ಇಟ್ಟುತ್ತಾರೆ. ತದನಂತರವಾಗಿ ಬಂದು ಅವರ ಆ ಆಸೆ ಆಕಾಂಕ್ಷೆಗಳು ಈಡೇರಿದ ನಂತರ ಬಂದು ಹೇಳಿದ್ದುಂಟು. ಕೆಲವೆಲ್ಲ ನಮ್ಮ ಹತ್ರ ಯಾವುದೇ ಗೊತ್ತಿಲ್ಲದೆ ಸಹ ಅವರದ್ದು ಆದದ್ದು ಉಂಟು.
ಸತ್ಯ ಆದದ್ದು. ಹೌದು.
ಆದ ಕಾರಣ ನವರಾತ್ರಿಯ ವಿಶೇಷ ಏನೆಂದರೆ ನವರಾತ್ರಿಯ ಬಲಿ ಪಾ ಪಾಡ್ಯ ದಿವಸ ಅಂದರೆ ಕ್ಷೇತ್ರದಲ್ಲಿ ವಿಶೇಷವಾಗಿ ನವ ನವಧಾನ್ಯದ ಮಧ್ಯ ಕಲಶ ಪ್ರಾರ್ಥನೆ, ಅದೇ ತದನಂತರ ತ್ರಿಕಾಲ ಪೂಜೆ, ಒಂಬತ್ತು ಮಂದಿ ಅಂದರೆ ನವರಾತ್ರಿಯ ಪ್ರತಿನಿತ್ಯ ಹೀಗೆ ನಿರಂತರ ಆಗ್ತಾ ಇರ್ತದೆ.
ಹಾಂ,
ಕಡೆಯ ದಿವಸ ನವಮಿ ದಿವಸ ಬೆಳಗ್ಗೆ ಪಂಚಾಮೃತ ಅಭಿಷೇಕ ಹಾಗೂ ಮಧ್ಯಾಹ್ನ ಪೂಜೆ, ರಾತ್ರಿ ಕಾಲದಲ್ಲಿ ಆರಾಧನಾ ಪೂಜೆ. ಹಾಗೂ ಇಲ್ಲಿಯ ವಿಶೇಷ ಏನೆಂದರೆ ಯಾವುದೇ ಸ್ಥಳ ಜಾಗದಲ್ಲಿ ನವರಾತ್ರಿಯಲ್ಲಿ ಗೆಂಡ ಸೇವೆ ಎಂಬುವುದಿಲ್ಲ. ಆದರೆ ಇಲ್ಲಿ ಈ ಸ್ಥಳ ಜಾಗದಲ್ಲಿ ವಿಶೇಷವಾಗಿ ಗೆಂಡ ಸೇವೆ ಉಂಟು. ತದನಂತರ ಮರುದಿವಸ ನಮ್ಮ ವಿಜಯದಶಮಿ ದಿವಸ ಚಂಡಿಕಾಯಾಗ ಉಂಟು. ಮತ್ತು ಅದರ ಮಧ್ಯದಲ್ಲಿ ಗಣಹೋಮ ಮತ್ತು ನವಕ ಪ್ರಧಾನ ಕಲಶಾಭಿಷೇಕ ದೇವರಿಗೆಲ್ಲ ನಡೀತದೆ. ತದನಂತರ ಮಧ್ಯಾಹ್ನ ಕಾಲದಲ್ಲಿ ನವ ಇದು ಚಂಡಿಕಾಯಾಗದ ಪೂರ್ಣಾಹುತಿ ಆದಮೇಲೆ ದೇವರಿಗೆ ಮಹಾಪೂಜೆ ನಡೀತದೆ. ಮಹಾಪೂಜೆ ಆದ ಕೂಡಲೇ ತದನಂತರ ಭಕ್ತಾದಿಗಳೆಲ್ಲರಿಗೂ ಅನ್ನ ಸಹ ಅನ್ನದಾನದ ವ್ಯವಸ್ಥೆ ಉಂಟು.
ವ್ಯವಸ್ಥೆ ಕೂಡ ಉಂಟು ಇಲ್ಲಿ.
ಹೌದು, ಎಲ್ಲರೂ
ಇನ್ನು ಶರನ್ನವರಾತ್ರಿ ಬಿಟ್ಟು ನಿತ್ಯದಲ್ಲಿ ಪೂಜೆಯ ಸಮಯ ಹಾಗೂ ಈ ದೇವಸ್ಥಾನವನ್ನು ನೀವು ಬೆಳಗಿನ ಸಮಯ ಎಷ್ಟೊತ್ತಿಗೆ ಇದು ಓಪನ್ ಮಾಡ್ತೀರಿ? ಅದು
ಬೆಳಿಗ್ಗೆ ನಮ್ಮದು ಬೆಳಿಗ್ಗೆ ಎಂಟು ಗಂಟೆಗೆ ಪೂಜೆ, ಸಾಯಂಕಾಲ ರಾತ್ರಿ ಏಳು ಗಂಟೆಗೆ ಪೂಜೆ ಆಗುತ್ತೆ.
ಪೂಜೆ ಆಗ್ತದೆ.
ಹೌದು. ಮತ್ತು ವಿಶೇಷಗಳೇನೆಂದರೆ ನಮ್ಮದು ಏಪ್ರಿಲ್ ತಿಂಗಳಲ್ಲಿ ಒಂಬತ್ತನೇ ದಿವಸ ಒಂಬತ್ತನೇ ತಾರೀಕಿಗೆ ಪ್ರತಿ ಒಂಬತ್ತನೇ ತಾರೀಕಿಗೆ ಏಪ್ರಿಲ್ ದಿವಸದಂದು ಶ ಅಂದರೆ ಇಲ್ಲಿಯ ವರ್ಧಂತಿ ಉತ್ಸವ ನಡೀತದೆ ವಿಶೇಷವಾಗಿ.
ಹಾ, ಪ್ರತಿಷ್ಠಾ ವರ್ಧಂತಿ.
ಆ ಪ್ರತಿಷ್ಠಾ ವರ್ಧಂತಿ ಆ ದಿವಸ ದೇವರೆಯ ವಿಶೇಷವಾಗಿ ನಮ್ಮ ಈ ಗದ್ದಿಗೆ ಪೀಠದಲ್ಲಿ ಇರುವುದಂದರೆ ವಿಶೇಷ ತಾಯಿಗೆ ಗೋಂದೂಲು ಸೇವೆ ಎಂಬುದು ಪ್ರಮುಖವಾಗಿರುತ್ತದೆ.
ಹೌದು. ಹಾ
ಆ ಕಾರಣದಿಂದ ಈ ಕ್ಷೇತ್ರದಲ್ಲಿ ಆ ದಿವಸ ಪ್ರಾರಂಭ ಕಾಲದಲ್ಲಿ, ಪ್ರಾರಂಭಿಕ ಸಂಜೆ ಕಾಲದಲ್ಲಿ ದೇವಿಯ ದುರ್ಗಾ ನಮಸ್ಕಾರ ಪೂಜೆ ಆಗುತ್ತೆ ಸಾರ್ವಜನಿಕವಾಗಿ.
ಹ್ಮ್
ತದನಂತರವಾಗಿ ರಂಗಪೂಜೆ, ರಂಗಪೂಜೆ ಆದಮೇಲೆ ದೇವಿಯ ಗೋಂದೂಲು ಸೇವೆ, ಗೋಂದೂಲು ಸೇವೆ ಆದಮೇಲೆ ತಾಯಿಯ ಸಂದರ್ಶನ. ಸಂದರ್ಶನದಲ್ಲಿ ಕೆಲವರೆಲ್ಲ ಅವರವರ ಯಾವನಾದರೂ ಕೇಳಲಿಕ್ಕೆಲ್ಲ ಇದ್ದರೆ ಹೇಳಿಕೆಯನ್ನು ಕೇಳಲಿಕ್ಕೆ ಆ ತಾಯಿಯಲ್ಲಿ ಕೇಳಿಕೊಳ್ತಾರೆ.
ಹಾ
ತದನಂತರ ದೇವಿಯ ಮಹಾಪ್ರಸಾದ ವಿತರಣೆ ಆಗುತ್ತೆ. ಇಷ್ಟೆಲ್ಲ ಪ್ರತಿಷ್ಠಾ ವರ್ಧಂತಿ ದಿವಸ ಆಗುತ್ತೆ. ಮತ್ತು.
ಸರ್ ನಮಸ್ಕಾರ.
ನಮಸ್ತೆ.
ನಾವು ಇವತ್ತು ದುರ್ಗಾ ಅಂಬಾಭವಾನಿ ದೇವಸ್ಥಾನ ಕುದಿ ಗ್ರಾಮ ಕೊಂಡಾಡಿ ಹಿರಿಯಡ್ಕ ಇಲ್ಲಿದ್ದೇವೆ.
ಖಂಡಿತ.
ಆ ಇವತ್ತು ಇಲ್ಲಿ ಶರನ್ನವರಾತ್ರಿಯ ಕಾರ್ಯಕ್ರಮದಲ್ಲಿ ನಿಮ್ಮದು ಯಕ್ಷಗಾನ ವೈವಿಧ್ಯ ಕಾರ್ಯಕ್ರಮ ನೋಡಿದೆವು ನಾವು. ನೀವು ಈ ದೇವಸ್ಥಾನಕ್ಕೆ ಎಷ್ಟು ಪರಿಚಿತರು ಹಾಗೂ ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಏನಾದ್ರೂ ಹೇಳ್ಬೋದಾ ಸರ್?
ನಾವಂತ ಹೇಳಿದ್ರೆ ಶರನ್ನವರಾತ್ರಿಯ ಪರ್ವಕಾಲದಲ್ಲಿ ಪ್ರತಿ ವರ್ಷ ಇಲ್ಲಿಗೆ ಬಂದು ನಾಮ ಸಂಕೀರ್ತನೆ ಅಥವಾ ಭಜನೆ ಸೇವೆಯನ್ನ ಮಾಡಿ ಹೋಗ್ತೇವೆ. ಇಲ್ಲಿ ಒಂದು ವಿಶೇಷ ಅಂತ ಹೇಳಿದ್ರೆ ಪ್ರಕೃತಿ ಮನೋಹರವಾದಂತಹ ಒಂದು ಪ್ರಕೃತಿಯ ಮಡಿಲಿನಲ್ಲಿ ಈ ಒಂದು ದೈವಿ ದೇವಿ ಸ್ಥಾನ ಇದೆ. ಇಲ್ಲಿ ಬಂದಾಗ ಏನೋ ಒಂದು ರೀತಿ ಏನು ಹೇಳ್ತೀವಿ ನಾವು, ಪಾಸಿಟಿವ್ ಎನರ್ಜಿ ಅಂತ ಹೇಳಿ ಅದರ ಅನುಭವ ಆಗ್ತದೆ. ಇಲ್ಲಿಯ ಅರ್ಚಕರು ಕೂಡ ಅತ್ಯಂತ ಶ್ರದ್ಧಾಭಕ್ತಿಯಿಂದ ದೇವಿಯನ್ನ ಅರ್ಚನೆ ಮಾಡುವುದನ್ನು ನಾವು ಕಂಡು ಪುಳಕಿತರಾಗಿದ್ದೇವೆ ಮತ್ತು ಭಾವಪೂರ್ಣರಾಗಿದ್ದೇವೆ. ನಮಗೆ ವಿಶೇಷ ಇದರ ಬಗ್ಗೆ ಇಷ್ಟು ತಿಳಿದಿದೆ. ನಾವು ಪ್ರತಿ ವರ್ಷ ಇಲ್ಲ, ನಾನು ಮೂಲತಃ ಶೃಂಗೇರಿ.
ನಿಮ್ಮದು ಇದೇ ಊರಾ ಸರ್? ಶೃಂಗೇರಿ ಅವರು.
ಹೌದು, ಇಲ್ಲಿ ಒಂದು ಸಮೀಪದ ಒಂದು ಪ್ರೌಢಶಾಲೆಯಲ್ಲಿ ಅಧ್ಯಾಪಕನಾಗಿ ಸೇವೆಯನ್ನು ಸಲ್ಲಿಸಿ ಇತ್ತೀಚೆಗೆ ನಿವೃತ್ತನಾಗಿದ್ದೇನೆ. ಅಂತೂ ಇಲ್ಲಿಗೆ ಬಂದಾಗ ಏನೋ ಒಂದು ರೀತಿ ಖುಷಿಯ ಅನುಭವ.
ನಿಮ್ಗೆ ನೀವು ಹೇಳಿದಾಗೆ ಇಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಉಂಟು ಅಂತ ಹೇಳಿದ್ರಿ.
ಹೌದು
ನಿಮ್ಗೆ ಏನಾದ್ರೂ ಇಲ್ಲಿ ಅನುಭವ ಆಗಿದೆ ಸರ್?
ಅಂತ ಹೇಳಿದರೆ ನಾವು ವೇದಿಕೆಯಲ್ಲಿ ಹಾಡುವಾಗ ಆ ಅನುಭವ ಆಗ್ತದೆ, ಏನೋ ಒಂದು ರೀತಿ ರೋಮಾಂಚನ ಆಗ್ತದೆ.
ಖಂಡಿತ.
ನಮ್ಮನ್ನೇ ನಾವು ಮರೆತು ಹಾಡುವಂತಹ ಒಂದು ಯಾವುದೋ ಒಂದು ಲೋಕಕ್ಕೆ ಹೋಗಿಬಿಡುತ್ತೆ.
ಯಾವುದೋ ಒಂದು ನಾವು ಲೋಕ, ಹೌದು, ಸಂಗೀತ ಲೋಕದಲ್ಲಿ ಇರ್ತೇವೆ.
ಹೌದು ಹೌದು, ಅಂತೂ ತುಂಬ ಖುಷಿ ಆಗ್ತದೆ. ಪ್ರತಿ ವರ್ಷ ನಾವು ಇಲ್ಲಿಗೆ
ನೀವು ಪ್ರತಿ ವರ್ಷ ನೀವು ಇಲ್ಲಿ ಶರನ್ನವರಾತ್ರಿ ಸಮಯದಲ್ಲಿ ಬರ್ತಾ ಇರ್ತೀರ.
ಸ್ವಾಮಿ ಶರಣ
ನಿಮ್ಮದೊಂದು ಕಾರ್ಯಕ್ರಮ ಇಲ್ಲಿ ಇದ್ದೇ ಇರ್ತದೆ, ಪ್ರತಿ ವರ್ಷ ಇದೆ.
ಕಾರ್ಯಕ್ರಮ ಪ್ರತಿ ವರ್ಷ ಪ್ರತಿ ವರ್ಷ ಇರ್ತದೆ.
ಹಾ ಹಾ.
ಹೌದು ಹೌದು, ನಾವು ಸೀತಾರಾಮ್ ಭಟ್ರು ನಾವೆಲ್ಲ ಒಟ್ಟಾಗಿ ಕಾರ್ಯಕ್ರಮ ಮಾಡ್ತೇವೆ.
ನೀವು ಒಂದು ಜೊತೆ ಇಲ್ಲಿ ಒಟ್ಟು ಮಾಡಿ ಇಳ್ಕೊಂಡು ನಿಮ್ಮದೊಂದು ಟೀಮ್ ಕಟ್ಕೊಂಡು ಬರ್ತೀರಿ ಇಲ್ಲಿಗೆ.
ಹೌದು, ಬರ್ತೇವೆ ಬರ್ತೇವೆ ಬರ್ತೇವೆ.
ಸರಿ ಸರ್, ನಮಗೆ ಬಹಳ ಖುಷಿ ಆಯಿತು ಸರ್. ಇನ್ನೊಮ್ಮೆ ನಿಮ್ಮ ಹೆಸರು ಹೇಳ್ಬೋದಾ?
ಎಚ್ ಎನ್ ನಟರಾಜ್ ಅಂತೇಳಿ.
H N Nataraj.
H N Nataraj ಅಂತ.
ನೀವು ಇಲ್ಲಿ ಯಾವ ಶಾಲೆಯಲ್ಲಿ ಪ್ರಾಧ್ಯಾಪಕರಾಗಿದ್ರಿ?
ನಾನು ಪಟ್ಲ ಯು ಎಸ್ ನಾಯಕ್ ಪ್ರೌಢಶಾಲೆಯಲ್ಲಿ.
ಹೌದಾ? ಯಾವ ಸಬ್ಜೆಕ್ಟಿಗೆ ನೀವು ಟೀಚ್ ಮಾಡ್ತಿದ್ರಿ?
ನಾನು ಸಂಸ್ಕೃತ ಮತ್ತು ಹಿಂದಿ ಭಾಷಾಧ್ಯಾಪಕನಾಗಿ ಹಿಂದಿ ಭಾಷಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೆ.
ಸಂಸ್ಕೃತ ಮತ್ತು ಹಿಂದಿ. ಹಾ
ಸುಮಾರು ಮೂವತ್ತು ವರ್ಷಗಳ ಕಾಲ ಅಲ್ಲಿ ಅಧ್ಯಾಪಕನಾಗಿ ವೃತ್ತಿಯಲ್ಲಿದ್ದು ಈಗ ಕಳೆದ ಸೆಪ್ಟೆಂಬರ್ನಲ್ಲಿ ನಿವೃತ್ತನಾಗಿದ್ದೇನೆ.
ಹಾ ಸರ್, ನಿಮ್ಮ ಜೊತೆ ಮಾತಾಡಿ ನಮಗೆ ಬಹಳ ಖುಷಿ ಆಯಿತು. ಈ ದೇವಸ್ಥಾನದ ಬಗ್ಗೆ ನೀವು ಒಂದೆರಡು ನಿಮ್ಮ ಅನಿಸಿಕೆಯನ್ನು ಹೇಳಿದ್ರಿ, ತುಂಬಾ ಖುಷಿ ಆಯ್ತು ಸರ್. ನಿಮಗೆ ದೇವರು ದೇವಿ ಒಳ್ಳೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ.
ಧನ್ಯವಾದ. ಧನ್ಯವಾದ. ಧನ್ಯವಾದ.
ಧನ್ಯವಾದಗಳು ಸರ್. ಈ ದೇವಸ್ಥಾನದ ವಿಶೇಷತೆ ಹಾಗೂ ಇಲ್ಲಿಯ ಕಾರಣಿಕದ ಬಗ್ಗೆ ನಮಗೆ ಇಲ್ಲಿನ ಊರಿನವರೇ ಆದ ಸರ್, ನಿಮ್ಮ ಹೆಸರು?
ಕೆ ಶ್ರೀನಾಥ್ ಶೆಟ್ಟಿ ಕೊಂಡಾಡಿ ಅಂತ ನನ್ನ ಹೆಸರು.
ಹಾ
ನಾನು ಇಲ್ಲಿ ಹತ್ತಿರದಲ್ಲಿ ನಮ್ಮ ಮನೆ. ಈ ದೇವಸ್ಥಾನ ತುಂಬ ಪುರಾತನವಾದದ್ದು. ಈಗಿನ ಅರ್ಚಕರಾದ ಮಧುಕರ್ ನಾಯಕರ ಅಜ್ಜನಾದ ಬಾಬುರಾಯ್ ನಾಯ್ಕ ಅಂತ ಅವರು ಮೊದಲು ಇಲ್ಲಿ ಅರ್ಚಕರಾಗಿದ್ದರು.
ಹಾ
ಈ ದೇವಸ್ಥಾನದಲ್ಲಿ ಒಂದು ಏನೋ ಒಂದು ಶಕ್ತಿ ಇದೆ. ಯಾಕೆಂದರೆ ಈ ಪರಿಸರಕ್ಕೆ ಬರುವ ಇಲ್ಲಿನ ಊರಿನ ಭಕ್ತಾದಿಗಳು ಎಲ್ಲ ಅಂದರೆ ಕಾಲಕ್ರಮೇಣ ಹೋದ ಹಾಗೆ ಇಲ್ಲಿ ತುಂಬ ಅಭಿವೃದ್ಧಿ ಹೊಂದ್ತಾ ಇದೆ.
ಹಾ
ಮತ್ತು ಭಕ್ತರು ಕೂಡ ತುಂಬ ಮಂದಿ ಬರ್ತಾ ಇದ್ದಾರೆ.
ಹ್ಮ್
ಏನೋ ದೇವಿ ದೇವಿಯ ಒಂದು ಅನುಗ್ರಹ ಇದೆ ಇಲ್ಲಿನ ಊರಿನವರಿಗೆ.
ಇಲ್ಲೊಂದು ಪಾಸಿಟಿವ್ ಎನರ್ಜಿ ಉಂಟು ಅಂತ ಹೇಳುದು ನೀವು.
ಉಂಟು. ಹೌದು ಹೌದು, ಖಂಡಿತವಾಗಿ ಖಂಡಿತವಾಗಿಯೂ ಇದೆ.
ಇದು ಎಷ್ಟು ವರ್ಷದ ಒಂದು ಪುರಾತನ ಒಂದು ದೇವಸ್ಥಾನ ಅಂತ ಹೇಳ್ಬೋದಾ?
ಅಂದರೆ ಯಾಕೆಂದರೆ ಎಷ್ಟು ವರ್ಷದ್ದು ಅಂತ ನಮಗೆ ಗೊತ್ತಿಲ್ಲ.
ಹಾ
ಯಾಕೆಂದರೆ ನಾವು ಹುಟ್ಟಿ ಹುಟ್ಟುವುದಕ್ಕಿಂತ ಮೊದಲೇ ಇಲ್ಲಿ ಒಂದು ಗದ್ದಿಗೆ ದೇವಸ್ಥಾನ ಇತ್ತು.
ದೇವಸ್ಥಾನದ ಇತ್ತು. ಹಾ
ಆದರೆ ಇತ್ತೀಚಿನ ದಿನಗಳಲ್ಲಿ ಇದು ತುಂಬ ಅಭಿವೃದ್ಧಿ ಹೊಂದಿದೆ.
ಹಾ
ಹಾಗಾಗಿ ನಾವು ಏನು ಎಣಿಸೋದೇನೆಂದರೆ ಈ ಇಲ್ಲಿಯ ದೇವಸ್ಥಾನಕ್ಕೆ ಒಂದು ಶಕ್ತಿ ಇದೆ ಅಂತ ಹೇಳ್ಬೋದು, ಅಷ್ಟೊಂದು ಹೇಳ್ಬೋದು ಖಂಡಿತವಾಗಿ.
ಶಕ್ತಿ ಇದೆ ಖಂಡಿತ. ಹಾ ಇಲ್ಲಿ ಶರನ್ನವರಾತ್ರಿ ಬಿಟ್ಟು ಸರ್ ಬೇರೆ ದಿನ ಸಹ ಅಂದ್ರೆ ನಿತ್ಯದಲ್ಲಿ ಸಹ ಪೂಜೆ ವಿಧಾನ ಎಲ್ಲ ಹೇಗಿರ್ತದೆ?
ಹ್ಞೂ ನಿತ್ಯ ನಿತ್ಯ ಪೂಜೆ ಅಂದರೆ ಬೆಳಿಗ್ಗೆ ಹೊತ್ತು ಪೂಜೆ ಮಾಡ್ತಾರೆ, ಮತ್ತು ಸಂಜೆ ಹೊತ್ತು ಮಾಡ್ತಾರೆ.
ಹ್ಮ್
ಮತ್ತು ಸೋಣ ತಿಂಗಳಂತ ಬರ್ತದಲ್ಲ ಆ ಶ್ರಾವಣದಲ್ಲಿ, ಅದು ಒಂದು ತಿಂಗಳು ಅಂದರೆ ಭಕ್ತರು ಯಾರಾದರೂ ಹೂವಿನ ಪೂಜೆ ಪೂಜೆ ಕೊಟ್ಟರೆ ಹೌದು ಆವತ್ತು ಪೂಜೆ.
ಹೌದು, ಶ್ರಾವಣದಲ್ಲಿ. ಹ್ಮ್ ಹೂವಿನ ಪೂಜೆ ಎಲ್ಲ ಇರ್ತದೆ. ಹಾ
ಮತ್ತು ಪ್ರತಿ ಹೂವಿನ ಪೂಜೆ ಪ್ರತಿ ತಿಂಗಳು ಇರ್ತದೆ.
ಇರ್ತದೆ.
ಅಂದರೆ ಸಾರಿ ಪ್ರತಿ ಶ್ರಾವಣದಲ್ಲಿ ಮೂವತ್ತು ದಿನ ಇರ್ತದೆ.
ಸೊ ಇದು ಶ್ರಾವಣದಲ್ಲಿ ಇರ್ತದೆ ವಿಶೇಷವಾಗಿ.
ಹೌದು, ಯಾರಾದರೂ ಭಕ್ತರು ಅವರ ಸೇವೆ ಏನಾದರೂ ಇದ್ದರೆ ಅವರು ಕೊಡ್ತಾರೆ.
ಹೌದು ಹೌದು, ಬರ್ತಾ ಇರ್ತಾರೆ. ಹೌದು.
ಹೌದು ಹೌದು. ಮತ್ತು ಈ ನವರಾತ್ರಿ ದಿನ ಒಂಬತ್ತು ದಿನ ಕೂಡ ಇಲ್ಲಿ ನಿರಂತರವಾಗಿ ಕೆಲವು ಸಲ ಅನ್ನದಾನ ವ್ಯವಸ್ಥೆಯು ಇಲ್ಲಿ ಇರ್ತದೆ ಯಾವಾಗಲೂ.
ಹಾ ಅದೇ ಶರನ್ನವರಾತ್ರಿಯಲ್ಲಿ ಇಲ್ಲಿ ವಿಶೇಷ ಪೂಜೆ ಇರ್ತದೆ.
ಹೌದು ಹೌದು ಹೌದು
ನೀವೆಲ್ಲ ಊರಿನವರು ಒಟ್ಟುಗೂಡಿಕೊಂಡು ದೇವಿಯ ಸೇವೆ ಮಾಡಿಕೊಂಡು ಈ ದೇವಸ್ಥಾನವನ್ನು ಚಲಾಯಿಸ್ಕೊಂಡು ಹೋಗ್ತಾ ಇದ್ದೀರಿ.
ಹೌದೌದು ಹೌದೌದು ಹೌದು. ಅಂದರೆ ಇಲ್ಲಿನ ಊರಿನ ಜನರ ಸಹಕಾರ ತುಂಬ ಇದೆ.
ಖಂಡಿತ
ಹಾಗಾಗಿ ಈ ಊರಿನ ಬಗ್ಗೆ ಎಲ್ಲ ಇಲ್ಲಿ ಈ ದೇವಿ ದೇವಸ್ಥಾನಕ್ಕೂ ಇಲ್ಲಿಯ ಹತ್ತಿರದ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಕೂಡ ತುಂಬ ಭಕ್ತರು ಬ ಈ ರೀ ಹಾಂ ಹೌದು.
ಒಂದು ನಂಟುಂಟು.
ಅಂದರೆ ಈ ಊರಿನವರು ತುಂಬ ಸಹಕಾರ ಕೊಡ್ತಾರೆ.
ಹ್ಮ್
ಪ್ರತಿಯೊಂದು ಇಲ್ಲಿ ಏನಾದರೂ ಫಂಕ್ಷನ್ ನಡೆಯೋದು ನಡೆಯೋದಾದರೆ ಊರಿನವ್ರದ್ದು ಸಹಕಾರ ಖಂಡಿತ ಇದೆ.
ಹೌದು,
ಎಲ್ಲರೂ ಎಲ್ಲರೂ ಬರ್ತಾರೆ.
ಖಂಡಿತ.
ಪ್ರತಿ ಏನು ವಿಶೇಷ ಈಗ ಊರಿನವರಿಂದಲೇ ನಡೀತಾ ಇರೋದು ಇದು ದೇವಸ್ಥಾನ.
ಹೌದು.
ಹೌದು, ಎರಡು ಇದು ಮತ್ತು ಮಹಾಲಿಂಗೇಶ್ವರ ದೇವಸ್ಥಾನ.
ಹಾ, ನಮಗೆ ಈ ಪರಿಸರಕ್ಕೆ, ದೇವಿ ಸನ್ನಿಧಾನಕ್ಕೆ ಬಂದು ಬಹಳ ಖುಷಿ ಆಯಿತು ಸರ್. ನಿಮ್ಮ ಹತ್ರ ಅದೇ ಇತಿಹಾಸ, ಈ ದೇವಸ್ಥಾನದ ಬಗ್ಗೆ ಮಾತಾಡಿ ಸಹ ತುಂಬ ಖುಷಿ ಆಯಿತು. ನಿಮಗೆ ತುಂಬ ಧನ್ಯವಾದಗಳು. Thank you.
ಧನ್ಯವಾದ.